ಅಣ್ಣ ಧರ್ಮರಾಜಣ್ಣ,
ಯಾಕಪ್ಪ ತಡವಾಗಿ ಬಂದಿಯಲ್ಲ?
ಕುರಿ ಮರಿ ಜೊತೆ ಗುದ್ದಾಡೋತ್ಲೆ ತಡವಾಗಿ ಬಿಡುತ್ತಣ್ಣ.
ಅಣ್ಣ, ದಿನಾಲು ಈತ ಹೇಳೋದೆಲ್ಲ ಬರೇ ಸುಳ್ಳು. ಇವನು ಮಾತು ಕೇಳಿ ನೀವು ಹೊರಟರೆ ಕೋರ್ಟು ಕಚೇರಿಗೆ ನೀವು ಹೋಗುವ ಸಮಯ ಇನ್ನೂ ಉಳಿದಿಲ್ಲಣ್ಣ.
ಅಂದರೇನು ಶಶಿಧರ ನಿನ್ನ ಮಾತಿನ ಅರ್ಥ?
ಇಡೀ ಸುತ್ತ 10 ಹಳ್ಳಿಯ ಜನ ಸುಮ್ಮನಿರುವಾಗ ಈತನೊಬ್ಬ MLA ವೀರನಗೌಡರ ಮನೆಗೆ ಹೋಗಿ ವಿಮಾನ ನಿಲ್ದಾಣಕ್ಕೆ ಒಂದು ಇಡೀ ಮಣ್ಣು ಕೂಡ ಕೊಡೋದಿಲ್ಲ ಅಂತ ಅವರಿಗೆ ಹೇಳಿ ಬಂದಾನಂತೆ. ತಾಕತ್ತಿದ್ದರೆ ನೋಡ್ತೀನಂತ ಹೇಳ್ಯಾನಂತೆ. ಇವನಿಗೆ ಏಕೆ ಬೇಕಣ್ಣ ಆ ರೈತರ ಚಳವಳಿ ಹೋರಾಟ?
ಇದು ರೈತರ ಹೋರಾಟದ ಚಳುವಳಿ ಅಲ್ಲ ತಮ್ಮ, ಅದು ನಮ್ಮಂತ ಕುರಿ ಜನಗಳನ್ನು ಮೇಯಿಸೋ ಜನರ ಹೋರಾಟ. ಆ ರೈತರು ಭೂಮಿಯನ್ನು ಎತ್ತಿ ಬಿತ್ತಿ ತಮ್ಮ ತುತ್ತಿನ ಚೀಲ ತುಂಬಿಸಿಕೊಳ್ಳೋಲ್ಲ. ಇದನ್ನು ಬಿಟ್ಟು ಬೇರೆ ಕಡೆ ಖರಾಬು ಭೂಮಿ ನೋಡಿಕೊಳ್ಳಿ ಅಂದ್ರೆ ಅದು ತಪ್ಪ?
ಅದು ನನ್ನ ದೃಷ್ಟಿಯಲ್ಲಿ ತಪ್ಪೇ. ಅಲ್ಲಿ ವಿಮಾನ ನಿಲ್ದಾಣವಾದರೆ ನಮ್ಮ ಊರು ದೊಡ್ಡ ಸಿಟಿಯಾಗುತ್ತದೆ. ಆ ರೈತರ ಮನೆಯಲ್ಲಿ ಒಬ್ಬಾತ ನೌಕರಿ ಆಗುತ್ತಾನೆ. ಅದರ ಚಿಂತೆ ನಿನಗೇಕೆ ಬೇಕು? ಕುರಿ ಕಾಯೋದಷ್ಟೇ ನಿನ್ನ ಕೆಲಸ.
ಅದೇ ಕುರಿ ಮೇಯಿಸೋ ಗೋಮಾಳ ಹೋದ್ಮೇಲೆ ನಾನು ಎಲ್ಲಿ ಕುರಿ ಮೇಯಿಸ್ಬೇಕು?
ಅಣ್ಣ, ಇವನ ಮಾತು ಮಿತಿ ಮೀರಿ ಹೋಯ್ತು. ಇದನ್ನು ಕೇಳಿ ನೀ ಸುಮ್ಮನೆ ನಿಂತರೆ ಸರಿಯಾಗಿ ತಿದ್ದಿ ಹೇಳು, ಆ ಗೌಡರ ತಂಟೆ ಬಿಡಿಸು. ಇಲ್ಲ ಅಂದರೆ
ಏನ್ ಮಾಡ್ತಿಲೇ ಬೇಕುಪ್ಪ? ನಿನ್ನ ಒಣ ಮಾತು ಕೇಳಿ ನಾನೇನು ಇದ್ದು ಕುರಿ ಮಾರ್ಬೇಕಾ, ಇಲ್ಲ ಹೇಡಿಯಾಗಿ ಆ ಗೌಡನ ಕಾಲಿಡಿದು ಕ್ಷಮೆ ಕೇಳಬೇಕಾ?
ಹೌದು, ಇವು ಎರಡರಲ್ಲಿ ಒಂದಾಗಲೇಬೇಕು.
ಸಾಧ್ಯವಿಲ್ಲ ಶಶಿಧರ, ನೀನು ಸರಿಯಾಗಿ ಮಾತನಾಡು. MLA ಆದ್ರೇನು ಮಂತ್ರಿ ಆದ್ರೇನು, ಈ ವಿಷಯದಲ್ಲಿ ನಾನು ಯಾರ ಮಾತನ್ನು ಕೇಳುವುದಿಲ್ಲ. ನನ್ನ ತಮ್ಮ ಸಾಲಿ ಕಲ್ತು ದೊಡ್ಡ ಸಾಹೇಬಾಗ್ಲಿ ಅಂತ ಸಾಲಿ ಕಲಿಸಿದ್ರೆ ನನಗೆ ಬುದ್ಧಿ ಹೇಳಕ್ ಬರ್ತಾನ. ನೀನಲ್ಲದೆ ಇದೇ ಮಾತನ್ನು ಬೇರೆ ಯಾರಾದ್ರೂ ಅಂದಿದ್ರೆ ಆ ವೀರ ಸಿಂಧೂರ ಲಕ್ಷ್ಮಣ ಆ ಗೌಡನ ರುಂಡ ತೆಗೆದಂಗ ಅವರ ರುಂಡನ ತೆಗೆದು ಬಿಡ್ತಿದ್ದೆ.
ಏ ಬೀರ, ಅರಮನೆ ಎದುರಿಗೆ ಈ ನಿನ್ನ ಮಾತೆ?
ಹಾ ಬೀರ, ನೀನೀಗ ಒಳಗೆ ನಡಿ. ಹಾ ಮಂಗಳ, ಇವನನ್ನು ಒಳಗೆ ಕರೆದುಕೊಂಡು ನಡಿ.
ಯಾಕಣ್ಣ ಇವನ ಮಾತು ಕೇಳಿ ನೀನು ಕೂಡ ಆ MLAಗೆ ಹೆದರಿ ಹೇಡಿಯಾಗಿ ನಡಿಯಂತೀಯ? ಈ ಜಗದ ರೈತರನ್ನು ಅವನಿಗೆ ತಲೆ ಬಾಗುವಂತೀಯ?
ಬೀರ, ಇದು ನನ್ನ ಆಜ್ಞೆ, ಒಳಗೆ ನಡಿ ಅಂದೆ ಅಷ್ಟೇ ನಿನಗೆ.
ಸರಿ, ಬಾತಿಗೆ ಹೋಗೋಣ.
ಅಣ್ಣ, ಇವನ್ಯಾರು ನಮಗೆ ಬುದ್ಧಿ ಹೇಳೋದಕ್ಕೆ? ಇವನಿಗೇಕೆ ಇಷ್ಟೊಂದು ಮಾತನಾಡಲು ಅಧಿಕಾರ ಕೊಟ್ಟಿರುವೆ? ಇವನೇನು ನಮ್ಮ ಸ್ವಂತ ಒಡ ಹುಟ್ಟಿದವನೇ? ಇವನೊಬ್ಬ ಅನಾಥ.
ಶಶಿಧರ, ನುಡಿಯದಿರು ನನ್ನ ತಮ್ಮನಿಗೆ ಅನಾಥ ಎಂಬ ಶಬ್ದವನ್ನು. ಇದನ್ನೆಲ್ಲ ನಿನಗೆ ಯಾರು ಹೇಳಿದರು? ನಿನಗೇನು ಗೊತ್ತು ಅವನ ಚರಿತ್ರೆ? ನಿನಗೆ ಆ MLA Gowda ಹೇಳಿದನೆ?
ಹೌದು.
ಅವನೊಬ್ಬ ಮನೆ ಮೂರ್ಖನ ಮಾತು ಕೇಳಿ ನಿನ್ನ ಮನೆ ನೀನೇ ಮುರಿದುಕೊಳ್ಳಲು ಬಯಸುತ್ತೀಯ? ಆ ಗೌಡ ಮಾಡುವ ಕೆಲಸ ನಿನಗೆ ಸರಿ ಕಾಣುತ್ತದೆ? ಹೇಳು ಸಂಗಪ್ಪ, ಹೇಳು. ಈ ಧರ್ಮರಾಜನಾದ ನಾನು ಈ ನನ್ನ ಧರ್ಮದ ನುಡಿಯನ್ನು ನೀನು ಕೇಳದೆ ಹೋದರೆ ಈ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ನಿಮ್ಮನ್ನು ಸುಟ್ಟು ಹಾಕುತ್ತದೆ. ಹುಷಾರ್.
ನೀನು ಕೂಡ ಆ ಬೀರನಂತೆ ಮಾತನಾಡಿದರೆ ಇದನ್ನು ಎದುರಿಸಲು ನಾನು ಸದಾ ಸಿದ್ಧನಾಗಿದ್ದೇನೆ. ನನಗೆ ಆ ಗೌಡರ ಮಾತೇ ವೇದ್ಯವಾಕ್ಯ.
ತಮ್ಮ, ತಮ್ಮ, ಅಯ್ಯೋ ಶಿವ ಶಿವ, ಸಾಲೆ ಕಲಿತು ಸಾಹೇಬನಾಗಲೆಂದು ನಾನು ಬಯಸಿದರೆ ಆ ಗೌಡನ ಸೆಳೆತಕ್ಕೆ ಸಿಕ್ಕು ಏನೇನು ಮಾತನಾಡುತ್ತಿರುವೆಯಲ್ಲಪ್ಪ. ತಮ್ಮ, ಇದೇ ಗಂಭೀರವಾಗಿ ಮುಂದುವರೆದರೆ ಆ ಗೌಡ ಮೊದಲೇ ವಿಷ ತುಂಬಿದ ಬೀಜ, ಮುಂದೊಂದು ದಿನ ಮೊಳಕೆ ಒಡೆದು ಎಮ್ಮರವಾಗಿ ಬಿಡುತ್ತದೆ ಅಪ್ಪ, ಎಮ್ಮರವಾಗಿ. ನಾನು ಏನು ಮಾಡಲಪ್ಪ, ನಾನು ಏನು ಮಾಡಲಿ?